ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ನಾವು ಮಾಡಲು ಆಕ್ಸಿಲರಿ ವರ್ಬ್ಸನ್ನು ತಿಳಿಯೋಣ ಮತ್ತು ಕಲಿಯೋಣ. ಮಾಡಲು ಆಕ್ಸಿಲರಿ ವರ್ಬ್ಸ್ಗೆ ನಾವು ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯೆಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ಇವತ್ತು ನಾನು ಮುಂದುವರ್ಸ್ತಾ ಇದ್ದೀನಿ. ನಾನು ನಿನ್ನೆ ಬಿಟ್ಟಿದ್ದೆ ಶುಡ್ ಎನ್ನುವ ವರ್ಡು ಇಟ್ಕೊಂಡು ನಾವು ಹೇಗೆ ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಆಲ್ರೆಡಿ ಆಲ್ರೆಡಿ ಮೂರು ಸೆಕ್ಷನ್ ಹೇಳಿದ್ದೀನಿ. ಇವತ್ತು ಫೋರ್ತ್ ಒನ್ನು ಅಂದರೆ ರೋಮನ್ನು ನಂಬರು ಫೋರ್ತ್ ಒನ್ನು ಆಫರ್ ಅದರ ಅರ್ಥ ಸಮರ್ಪಣೆ ಅಥವಾ ಸಹಾಯ ಅಂತ ಆಗುತ್ತೆ. ಹೇಗೆ ನಾವು ಸಹಾಯ ಅಥವಾ ಸಮರ್ಪಣೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಲಿಕ್ಕಾಗಿ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ನ ಕೊಟ್ಟಿದ್ದೀನಿ. ಇದರಲ್ಲಿ ಇದರಲ್ಲಿ ಮೊದಲನೇದಾಗಿ should I help you ಅಂದರೆ ನಾನು ನಿನಗೆ ಸಹಾಯ ಮಾಡಲಾ ಅಂತ ಕ್ವಶನ್ ಮಾಡ್ತಿರೋದು. Next sentence after using should ನೋಡ್ಕೊಳ್ಳಿ. Should I get to the station, should I get to the station ಅಂದರೆ ನಾನು ನಿನ್ನ ನಿನ್ನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಲ್ಲ ಅಥವಾ ನಾನು ಸ್ಟೇಷನ್ಗೆ ನಿನ್ನನ್ನು ಕರೆದುಕೊಂಡು ಹೋಗಲ್ಲ ಅಂತ ಹೇಳಲಿಕ್ಕೆ ನಾವು should I get to to the station ಅಂತ ಆಗುತ್ತೆ. Next example after using should ನೋಡ್ಕೊಳ್ಳಿ. Should I ask her to wait for you ಅಂದರೆ ನಾನು ಅವಳನ್ನು ನಿನಗಾಗಿ ಕಾಯಲು ಹೇಳಲ್ಲ ಅಂತ ಆಗುತ್ತೆ. ಮತ್ತೆ ಮಾಡ್ತೀನಿ, ನಾನು ಅವಳನ್ನು ನಿನಗಾಗಿ ಕಾಯಲು ಹೇಳಲ್ಲ ಅಂತ ಕ್ವಶನ್ ಮಾಡಬೇಕಾದ್ರೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ should I ask her to wait for you ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ರೋಮನ್ನು ನಂಬರು ಫೈವಲ್ಲಿ ಕಂಡೀಷ್ನಲ್. ಕಂಡೀಷನಲ್ ಅಂದರೆ ಮಾಡದಿದ್ದ ಕರ್ತವ್ಯ ನಿರ್ವಹಣೆ ಮಾಡುವುದು ಅಥವಾ ಮಾಡದಿದ್ದ ಕರ್ತವ್ಯ ನಿರ್ವಹಣೆ ಮಾಡುವಂಥ ರೀತಿ ಅಂತ ಹೇಳೋಕ್ಕಾಗುತ್ತೆ. ಹೇಗೆ ನಾವು ಮಾಡದೆ ಮಾಡಬೇಕಾಗಿತ್ತು ಮಾಡದೇ ಇದ್ದರೆ ಹೇಗೆ ಹೇಳಬೇಕು ಅಂತ ಹೇಳಲಿಕ್ಕಾಗಿ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಫೇಲ್ಡ್ ಡ್ಯೂಟಿ ಅಂತ ಆಗುತ್ತೆ. ಅಂದರೆ ನಿಮ್ಮ ಕೈಯಿಂದ ಕರ್ತವ್ಯ ಅಥವಾ ಕೆಲಸ ಮಾಡಲಿಕ್ಕಾಗಿಲ್ಲ ಆಗ ನಾವು ಅದಕ್ಕೆ ಕಂಡೀಷನಲ್ ಅಂತ ಆಗುತ್ತೆ, ಕಂಡೀಷನಲ್ ಅಂತ ಹೇಳ್ಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. First one is number one, I should have helped him. I should have helped him ಅಂದರೆ ನಾನು ಅವನಿಗೆ ಸಹಾಯ ಮಾಡಬೇಕಿತ್ತು ಅಂತಾಗುತ್ತೆ. ಎಕ್ಸಾಂಪಲ್ಲು ನಂಬರು ಟೂ ನೋಡ್ಕೊಳ್ಳಿ. He should have come by now. ಮತ್ತೆ ಮಾಡ್ತೀನಿ, He should have come by now ಇದು ಕನ್ನಡದಲ್ಲಿ ಅವನು ಇಷ್ಟೊತ್ತಿಗೆ ಬರಬೇಕಿತ್ತು ಅಂತ ಹೇಳಲಿಕ್ಕಾಗಿ ನಾವು ಹೇಳಬೇಕು He should have come by now ಅಂತ ಆಗುತ್ತೆ. ಥರ್ಡ್ ಒನ್ನು ಥರ್ಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. I should sorry she should have married. She should have married ಅಂತ ಹೇಳಲಿಕ್ಕೆ ಕನ್ನಡದಲ್ಲಿ ನಾವು ಹೇಳಬೇಕು ಅವಳು ಮದುವೆ ಮಾಡಿಕೊಳ್ಳಬೇಕಿತ್ತು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಾವು ಶುಡ್ ಎನ್ನುವ ಪದವನ್ನು ಇಟ್ಕೊಂಡು ಐದು ಪ್ರಕಾರದ ಅಥವಾ ಐದು ಸೆಕ್ಷನನ್ನು ಬೇರೆ ಬೇರೆ ವಾಕ್ಯಗಳನ್ನ ಇಂಗ್ಲೀಷಲ್ಲಿ ಮಾಡಿದ್ದೀವಿ, ಜೊತೆಗೆ ಕನ್ನಡದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ನಂಬರು ತ್ರೀಯಲ್ಲಿ ಹೋಗೋಣ. ನಂಬರು ತ್ರೀಯಲ್ಲಿ would, W O U L D would ಅಂದರೆ ಅದನ್ನು ನಾವು ಹೇಗೆ ಹೇಳಬೇಕು ಅಂತ ನೋಡೋಣ. ಅಂದರೆ ವುಡ್ಡು ಎನ್ನುವ ಶಬ್ದವನ್ನು ಈ ಕೆಳಗಿನ ಸಂದರ್ಭಗಳಲ್ಲಿ ಉಪಯೋಗಿಸಬೇಕಾಗುತ್ತೆ. ಯಾವಾಗ ಯಾವಾಗ ವುಡ್ಡು ಎನ್ನುವ ಶಬ್ದ ಅಥವಾ ವರ್ಡು ಮಾ ಹೇಳಬೇಕು ಮಾಡಬೇಕು ಅಂತ ನೋಡೋಣ. ಅಂದರೆ ಮೊದಲನೇದಾಗಿ ಭವಿಷ್ಯತ್ತು ಕಾಲವನ್ನು ಭೂತಕಾಲದಲ್ಲಿ ಹೇಳುವಾಗ ನಾವು ವುಡ್ಡು ಉಪಯೋಗ ಮಾಡಬೇಕಾಗುತ್ತೆ. ಮುಂದೆ ನಡೆಯುವ ಘಟನೆಗಳನ್ನು ಅಥವಾ ಕಾರ್ಯಗಳನ್ನು ನಾವು ಹಿಂದೆ ಹೇಳಬೇಕಾದ್ರೆ ಆಗ ಎಂದು ಹೇಳೋದಿದ್ದರೆ ಆಗ ವುಡ್ಡು ಎನ್ನುವ ಶಬ್ದವನ್ನು ಉಪಯೋಗ ಮಾಡಬೇಕಾಗುತ್ತೆ. ಅಂದರೆ ಕನ್ನಡದಲ್ಲಿ ನಾಳೆಯ ಬಗ್ಗೆ ನಿನ್ನೆ ಹೇಳಿದಾಗ ವುಡ್ಡನ್ನು ಉಪಯೋಗ ಮಾಡಬೇಕಾಗುತ್ತೆ. ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಫ್ಯೂಚರು ಇನ್ the past ಹೇಳುವಾಗ ವುಡ್ಡನ್ನು ನಾವು ಉಪಯೋಗ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ನ ಮುಂದೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಕ್ಸಾಂಪಲ್ಲು ನೋಡ್ಕೊಳ್ಳಿ. First example number one, I said that I would go. ಅದೇ ಕನ್ನಡದಲ್ಲಿ ನಾನು ಹೋಗುತ್ತೇನೆಂದು ಹೇಳಿದ್ದೆ, ನಾನು ಹೋಗುತ್ತೇನೆ ಎಂದು ಹೇಳಿದ್ದೆ. ಆಗ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ I said that I said that I would go ಅಂತ ಹೇಳೋಕ್ಕಾಗುತ್ತೆ. ನಂತರ ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. Number two, she said that she would sing. ಅಂದರೆ ಕನ್ನಡದಲ್ಲಿ ಅವಳು ಹಾಡುತ್ತೇಳೆ ಅನ್ನೋದು, ಸಾರಿ ಕನ್ನಡದಲ್ಲಿ ಮತ್ತೆ ಮಾಡ್ತೀನಿ, ಅವಳು ಹಾಡುತ್ತೇನೆಂದು ಹೇಳಿದಳು ಅಥವಾ ಅವಳು ಹಾಡುತ್ತೇನೆ ಎಂದು ಹೇಳಿದಳು ಅಂತ ಹೇಳೋಕ್ಕಾಗುತ್ತೆ. ಎಕ್ಸಾಂಪಲ್ಲು ನಂಬರು ತ್ರೀ ನೋಡ್ಕೊಳ್ಳಿ. He told that he would play cricket. ಮತ್ತೆ ಹೇಳ್ತೀನಿ, he told that he would play cricket ಅಂದರೆ ಕನ್ನಡದಲ್ಲಿ ಅವನು ಕ್ರಿಕೆಟು ಆಡುತ್ತೇನೆಂದು ಹೇಳಿದ್ದನು ಅಂತಾಗುತ್ತೆ. ಆರ್ ಅವನು ಕ್ರಿಕೆಟು ಆಡುತ್ತೇನೆಂದು ಹೇಳಿದಂತಾಗುತ್ತೆ. ಅಂದರೆ ಅವನು ಮುಂದೆ ಹೇಳೋದನ್ನು ನಿನ್ನೆ ಹೇಳಿದಂತಾಗುತ್ತೆ. ಅಂದರೆ ನಾಳೆ ಕ್ರಿಕೆಟ್ ಆಡ್ತೀನಿ ಅಂತ ನಿನ್ನೆ ಹೇಳಿದಂತಾಗುತ್ತೆ. ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. They told that they would eat food ಅಂದರೆ ಅವರು ಊಟ ಮಾಡುತ್ತೀವೆಂದು ಹೇಳಿದರು ಅಂತಾಗುತ್ತೆ. ಅಂದರೆ ನಾ ಅವರು ನಾಳೆ ಊಟ ಮಾಡೋರಿದ್ದರು, ಅದನ್ನು ನಿನ್ನೆ ಹೇಳಿದ್ದಾರೆ. ಆಗ ಹೇಳಬೇಕು they told that they would eat food ಅಂತಾಗುತ್ತೆ. ವುಡ್ಡು ಎನ್ನುವ ಪದವನ್ನು ನಾವು ಈ ಪ್ರಕಾರ ಕೂಡ ಹೇಳೋಕ್ಕಾಗುತ್ತೆ. ಅದರಲ್ಲಿ ನಂಬರು ಟೂ ಅಲ್ಲಿ Roman number two Roman number ಒನ್ನಲ್ಲಿ ಭವಿಷ್ಯತ್ ಕಾಲವನ್ನು ಭೂತಕಾಲದಲ್ಲಿ ಹೇಳುವಾಗ ವುಡ್ಡನ್ನು ಉಪಯೋಗಿಸಬೇಕು. ಅದು ಎಕ್ಸಾಂಪಲ್ ಹೇಳಿದ್ದೀನಿ. ಇಲ್ಲಿ ರೋಮನ್ನು ನಂಬರು ಟೂ ಅಲ್ಲಿ ಯೂಸ್ಡು ಪ್ಲಸ್ ಟು ವರ್ಬು ಇದ್ದಾಗ ಆಗ ನಾವು ವುಡ್ಡು ಪ್ಲಸ್ ಟು ವರ್ಬನ್ನು ಉಪಯೋಗ ಮಾಡಬೇಕಾಗುತ್ತೆ. ಅಂದರೆ ಗತಕಾಲದ ರೂಢಿಗಳನ್ನು ಹೇಳಬೇಕಾದ್ರೆ ನಾವು ವುಡ್ಡು ಪ್ಲಸ್ ಟು ವರ್ಬು ಉಪಯೋಗ ಮಾಡಿಕೊಂಡು ಹೇಳಬೇಕಾಗುತ್ತೆ. ಹೇಗೆ ನಾವು ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ ನೋಡಿ. ವುಡ್ ಸಿಂಗ್ ಅಂದರೆ ನಾವು ಹೇಳ್ಬೋದು ಯೂಸ್ ಟು ಸಿಂಗ್ ಅಂದರೆ ಹಾಡ್ತಿದ್ದದ್ದು. ವುಡ್ ಸಿಂಗ್ ಅಂದರೆ ಯೂಸ್ ಟು ಸಿಂಗ್ ಅಂದರೆ ಹಿಂದೆ ಹಾಡ್ತಾಯಿದ್ರು, ಈಗ ಹಾಡ್ತಾರೆ ಅಂತ ಹೇಳ್ಬೇಕಾದ್ರೆ ನಾವು ವುಡ್ ಸಿಂಗ್ ಅನ್ಬೇಕು. ಮುಂದುವರೆದು ವುಡ್ ಪ್ಲೇ ಅಂದರೆ ಯೂಸ್ ಟು ಪ್ಲೇ ಅಂತ ಆಗುತ್ತೆ. ಅಂದರೆ ಯಾವಾಗಲೋ ಹಿಂದೆ ಗತಕಾಲದ ಪದ್ಧತಿಯಲ್ಲಿ ಹೇಳ್ಬೇಕಾದ್ರೆ ಹಿಂದೆ ಆಡ್ತಾ ಇದ್ದಾಗ ನಾವು ವುಡ್ ಪ್ಲೇ ಅಂತ ಆಗುತ್ತೆ. ಅಂದರೆ would would plus to verb ಇದ್ದಾಗ ಹಿಂದೆ ಮಾಡಿದ ಯಾವುದೇ ಕೆಲಸವನ್ನು ಈಗ ಹೇಳ್ಬೇಕಾದ್ರೆ ನಾವು ಹೇಳಬೇಕು ವುಡ್ಡು ಪ್ಲಸ್ ಟು ವರ್ಬ್ ಅಂತ ಆಗುತ್ತೆ. ಇದು ಸೆಕೆಂಡ್ ಟೈಪ್ ಆಗುತ್ತೆ ಅಂತ ಹೇಳ್ತಾನೆ. ರೋಮನ್ ನಂಬರ್ ಟೂ ಆಗುತ್ತೆ. ಇಲ್ಲಿ ಕೊನೆಯದಾಗಿ ವುಡ್ ರೀಡ್ ಅಂದರೆ ಕನ್ನಡದಲ್ಲಿ ಯೂಸ್ ಟು ರೀಡ್ ಅಂದರೆ ಓದಿದ್ದರು ಅಥವಾ ಓದಿದ್ದರು ಓದುತ್ತಿದ್ದರು ಅನ್ಬೋದು, ಓದುತ್ತಿದ್ದನು ಅಂತ ಹೇಳ್ಬೋದು, ಓದುತ್ತಿದ್ದಳು ಅಂತ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ತೋರಿಸ್ತಾ ಇದ್ದೀನಿ.
ಎಕ್ಸಾಂಪಲ್ಸ್ ನೋಡ್ಕೊಳ್ಳಿ. ಫಸ್ಟ್ ನಂಬರ್ ಒನ್ನು ನೋಡ್ಕೊಳ್ಳಿ, I used to sing in my school days. I used to sing in my school days ಅಂದರೆ ನಾನು ಶಾಲಾ ದಿನಗಳಲ್ಲಿ ಹಾಡ್ತಾ ಇದ್ದೆ ಅಂತ ಆಗುತ್ತೆ. ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ, I used to play cricket in college ಅಂದರೆ ಕನ್ನಡದಲ್ಲಿ ನಾನು ಕಾಲೇಜಿನಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೆ ಅಂತ ಆಗುತ್ತೆ. ನಂಬರ್ ತ್ರೀಯಲ್ಲಿ ಎಕ್ಸಾಮ್ ಎಕ್ಸಾಂಪಲ್ ನಂಬರ್ ತ್ರೀ ನೋಡ್ಕೊಳ್ಳಿ, They used to play cricket carrom. They used to play carrom ಅಂದರೆ ಅವರು ಕೆರಮು ಆಡ್ತಾ ಇದ್ದರು ಅಂತ ಆಗುತ್ತೆ. ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, She would dance in her youth ಅಂದರೆ ಅವಳು ಯೌವನದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಳು ಅಂತ ಆಗುತ್ತೆ. ಕೊನೆಯದಾಗಿ ಹೇಳ್ತೀನಿ, ವುಡ್ ಪ್ಲಸ್ ಟು ವರ್ಬು ಮತ್ತು ಯೂಸ್ಡು ಪ್ಲಸ್ ಟು ವರ್ಬು ಇದ್ದರೆ ಅದು ಎರಡು ಕರೆಕ್ಟ್ ಆಗುತ್ತೆ, ಎರಡು ಸಮವಾಗಿದೆ, ಎರಡು ಒಂದೇ ಪ್ರಕಾರವಾಗಿ ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬಗ್ಗೆ ಸಿಗೋಣ. ಅವರು ಕೂಡ ಇಂಗ್ಲೀಷಲ್ಲಿರುವ modal auxiliary auxiliary ವರ್ಬ್ನ ತಿಳಿಯೋಣ ಮತ್ತು ಕಲಿಯೋಣ. ಅದು ಅವುಗಳಿಗೆ ನಾವು ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯೆಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತ ಹೇಳಲಿಕ್ಕಾಗುತ್ತೆ. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಮುಂದುವರೆದಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.